ತುಂಬ ಚೆನ್ನಾಗಿದೆ, ನೋಡ್ಬೋದು.
First half hundred percent, second half five hundred. Super film, super movie. ಅಪ್ಪಟ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿ. ಸುದೀಪ್ ಅವರು ತುಂಬಾ ಚೆನ್ನಾಗಿ ಮಾಡೋರೆ, super.
Ultimate.
Super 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 ಆಗಿದೆ. ಫ್ಯಾಮಿಲಿ ಅವ್ರು ಬಂದು ನೋಡ್ಬೋದು, ಸೂಪರ್ ಆಗಿದೆ. ಫೈಟಿಂಗ್ ಗಿಟಿಂಗ್ ಅವ್ರ ಬಾಸು. ಜೈ ಕಿಚ್ಚ boss. Super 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 Badshah. Super super. Climax last. Sudeep action super, Sudeep action super. Super super Kichcha boss super super.
Super ಆಗಿದೆ. ಪೊಲೀಸ್ನವ್ರು ಯಾವ ಥರ ನಡ್ಕೋಬೇಕು ಅನ್ನೋದು. ಅವ್ರು ಯಾವ ಥರ ಪೊಲೀಸ್ನವರು ಒಂದು ಕಿಡ್ನಾಪರ್ಸ್ ಥರ ಯಾವ ಥರ ಇದು ಮಾಡಬೇಕು ಅನ್ನೋ ಥರ ತೋರಿಸಿದ್ದಾರೆ ಮ್ಯಾಮ್.
ಸೂಪರ್ ಆಗಿದೆ madam, Mark super hits movie.
Psycho ಸೈತಾನ್, ಆದ್ರೆ ಪಿಕ್ಚರ್ ಮಾತ್ರ ಸೈಕೋ. ಪಿಕ್ಚರ್ ಸೂಪರ್ ಆಗಿದೆ. ಈ ಮಾರ್ಕ್ ತರ ಪಿಕ್ಚರ್ ಮಾಡಕ್ಕೂ ರಿಯಲ್
ಅಣ್ಣನ್ ಡ್ಯಾನ್ಸ್ ಅಂತೂ ಸೂಪರ್ ಆಗಿದೆ.
ಸೂಪರ್ ಆಗಿದೆ, ಎಲ್ಲ ಬಂದು ನೋಡಿ, ಚೆನ್ನಾಗಿದೆ. ಜೈ. ಕಂಟೆಂಟ್ ಇಷ್ಟ ಆಯ್ತು ಮೇಡಮ್. ಆ ತೆಗ್ದಿರೋ ರೀತಿ, ಈ ಕಂಟೆಂಟ್ ಇಲ್ಲ ಅಂತ ಹೇಳ್ತಾ ಇದಾರಲ್ಲ, ಈಗ ಸಿ- ಈಗ ಬಂದಿರೋ ಕಂಟೆಂಟು ಸೂಪರ್ ಆಗಿದೆ. ಮ್ಯಾಕ್ಸು ಎಲ್ಲ ಮ್ಯಾಕ್ಸ್ ಮ್ಯಾಕ್ಸ್ ಅಂತ ಹೇಳ್ತಿದ್ದಾರೆ ಮೇಡಮ್, ಮ್ಯಾಕ್ಸ್ ಅಂತ ಹೇಳ್ತಿದ್ದಾರೆ. ಮ್ಯಾಕ್ಸ್ ಒಂದಾದ್ರೆ ಮಾರ್ಕ್ ಹತ್ತಷ್ಟಿದೆ. ಕಂಟೆಂಟ್ ಆ ಥರ ಇದೆ, ನೀವು ಹೋಗಿ ನೋಡಿ.
ನೋ ಉತ್ಪ್ರೇಕ್ಷೆ, ನೋ ಊಹಾಪೋಹ. ತಾಜಾ ಸುದ್ದಿ, ನಿಖರ ಮಾಹಿತಿಗೆ ಬ್ರೌಸ್ ಮಾಡಿ Vijayavani dot net. Q R code scan ಮಾಡಿ, ಆಪ್ ಡೌನ್ಲೋಡ್ ಮಾಡಿಕೊಳ್ಳಿ.